ಚಿತ್ರ ಕಾಂತಾರ, ಹಾಡು ವರಹ ರೂಪಂ. ವರಹ ರೂಪಂ ದೈವ ವರಿಷ್ಠಂ, ವರಹ ರೂಪಂ ದೈವ ವರಿಷ್ಠಂ, ವರಸ್ಮಿತ ವಂದನಂ, ವಜ್ರದಂತ ರಕ್ಷಾ ಕವಚಂ, ಶಿವಸಂಭೂತ ಭುವಿ ಸಂಜಾತ, ನಂಬಿದಗಿಂಬ ಕೊಡುವ ನೀತ, ಸಾವಿರ ದೈವದ ಮನ ಸಂಪ್ರೀತ, ಬೇಡುತ್ತ ನಿಂದುವೆ ಆರಾಧಿಸುತ್ತ, ಪಾಪ ಮಂಗರಿಸಿ ಪಾಪ ಮಂಗರಿಸಿ ಮಗರಿಸಿ ಮಗರಿಸಿ ಗರಿಸ ಅರಿಸ ಶನಿ ಸರಿಗಮ, ಪಾಪ ಮಗರಿಸಿ ಪಾಪ ಮಗರಿಸಿ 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 ಗರಿಸ ಅರಿಸ ಶನಿ ಸರಿಗಮ, ದಾದ ಮಪದ ನೀಟಪ ನಿಸಾರಿ ನಿಸ ಸರಿ ಗರಿ ಸ ನಿ the ಪ the ನ ಸರಿ ಧಾನಿ ಸರಿಗಮ ಸರಿಗಮ ಪದ ಮಾ ಪದ ನಿತ ಮಮ ದಿನಿ ತಮಗ. Thank you. Chitra crazy ಬಾಯ್, ಹಾಡು ವಿನಂತಿ ಮಾಡಲಿಲ್ಲ. ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿಯಾದವೆಲ್ಲ ಪ್ರತಿ ಜನ್ಮಕ್ಕೂ. ನೀನಾದೆ ನನ್ನ ಬಾಳ ರಥಸಾರಥಿ, ನಿನ್ನೊಲವಿಗೆ ನಾನಾದ ಎಂದು ಶರಣಾಗತಿ. ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿಯಾದವೆಲ್ಲ ಪ್ರತಿ ಜನ್ಮಕ್ಕೂ. ಗೊತ್ತಿಲ್ಲ ಹೇಗೆ ಬಂದೆ ಸಾಧನೆ ಮಾಡದಂತೆ, ತುಂಬಾನೇ ಖಾಲಿ ಇರುವ ಈ ಹೃದಯ ದೂರಿಗೆ. ನನ್ನೂರ ಪ್ರೇಮ ಲೋಕ ರುಜುವಾತು ಬೇರೆ ಬೇಕ, ನಾ ಬಂದೆ ಕೇಳು ಚೆಲುವೆ ಇಡೀ ಎಷ್ಟು ಪ್ರೀತಿಗೆ. ಕನ್ನ ಈ ಮೌನಾಕ್ಷರ ಒಮ್ಮೆ ನೀ ಒಂದು ಸುಂದರ, ನೀ ನದರ್ ನೀ ಮಾಡೋದನು ಭಾಷಾಂತರ. ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿ ಆದವೆಲ್ಲ ಪ್ರತಿ ಜನ್ಮಕ್ಕೂ. ಶ್ರೀಮಂತನಾದೆ ನಾನು, ಶ್ರೀಮಠಪದೆ ನೀನು, ಒಳಂಬ ಮುತ್ತು ರತ್ನ ನಮಗೇಗೆ ಸೇರಿದೆ. ಒಮ್ಮೊಮ್ಮೆ ನೋಟದಿಂದ, ಇನ್ನೊಮ್ಮೆ ಮಾತಿನಿಂದ, ಮತ್ತೊಮ್ಮೆ ಪ್ರೀತಿಯಿಂದ ಮನಸೂರೆ ಮಾಡಿದೆ. ಸಿಕ್ಕಂತೆ ಸಾವಿರ ವರ ಮಗ ಹೂವಾಗುವ ಥರ, ನನಗೊಳಗಿನ ಈ ಪ್ರೇಮ ಭಾವ ರಾಮರ. ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿ ಆದವೆಲ್ಲ ಪ್ರತಿ ಜನ್ಮಕ್ಕೂ. Thank you.
ಚಿತ್ರ ಮಾಸ್ ಲೀಡರ್, ಹಾಡು ಗೆಳೆಯ ಎನ್ನಲೆ. ಗೆಳೆಯ ಎನ್ನಲೆ, ಇನಿಯ ಎನ್ನಲೆ, ಏನೇ ಎನ್ನಲೆ, ಅದಕ್ಕೂ ಮಿಗಿಲೇ. ನಿಂಗಿಲ್ಲದೆ ಒಂದು ಹೋಳಿಕೆ, ನನಗಿಂತ ನಿನ್ನಲೇ ನಂಬಿಕೆ. ನಿನ್ನೊಲಿನ ನಿಂಗಾಗಿನ ನಿನ್ನಿಂದಲೇ ಎಲ್ಲವೂ ನೂತನ, ನೀನೆ ಕಣೋ ನನ್ನ ಚೇತನ. ಗೆಳೆಯ ಎನ್ನಲೆ, ಇನಿಯ ಎನ್ನಲೆ, ಏನೇ ಎನ್ನಲೆ, ಅದಕ್ಕೂ ಮಿಗಿಲೇ. ನಾ ಖಾಲಿಯಾಲೆ ನಿನ್ನ ಮೇಲೆ ಚಿತ್ತಾರಗುಚ್ಚುವ ಮಾಯಕಾರ. ಯಾವ ಜನ್ಮದ ಪುಣ್ಯವೋ ಕಾಣೆ ನಾನು, ಈ ಜೀವಕ್ಕೆ ಪರಿಚಯ ಆದೆ ನೀನು. ನಾ ಪೂಜಿಸೋ ದೇವತೆ ನೀನೇ ಇನ್ನು. ಗೆಳತಿ ಎನ್ನಲೆ, ಒಡತಿ ಎನ್ನಲೆ, ಏನೇ ಎನ್ನಲೆ, ಅದಕ್ಕೂ ಮಿಗಲೆ. ಓ ನಿನ್ನ ನನ್ನ ಸ್ವಂತ ಅನ್ನುವಂಥ ಸ್ವಾರ್ಥ, ಸಂತೋಷದ ನೀಡಿದ ಬಾರಿ ಬಾರಿ. ಜನರಿದ್ದರೂ ಸುತ್ತಲೂ ಕೋಟಿ ಕೋಟಿ, ನೀನಿಲ್ಲದೆ ಹೋದರೆ ನಾನು ಒಂಟಿ. ನಿತ್ಯವೂ ಆಗಲಿ ನಮ್ಮ ಭೇಟಿ. ಗೆಳತಿ ಎನ್ನಲಿ, ಒಡತಿ ಎನ್ನಲಿ, ಏನೇ ಆಗಲಿ ಅದಕ್ಕೂ ಮಿಗಲೆ. ನಿಂಗಿಲ್ಲದೆ ಓದುವ ಹೋಳಿಕೆ, ನನಗಿಂತಲೂ ನಿನ್ನಲೇ ನಂಬಿಕೆ. ನಿನ್ನೊಲಿನ ನಿನಗಾಗಿನ ನಿನ್ನಿಂದಲೂ ಎಲ್ಲ ನೂತನ, ನೀನೇ ಕಣೋ ನನ್ನ ಚೇತನ. Thank you so much. ಚಿತ್ರ ಜಿಮ್ಮೆಗಲ್ಲು, ಹಾಡು ತುತ್ತು ಅನ್ನ ತಿನ್ನೋಕೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಲಿ ಅಗಲ ಜಾಗ ಸಾಕು ಹಾಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. ಕಾಡ್ನಾಗೊಂದು ಮರವೇ ಒಣಗಿಸಿ ಬಿದ್ದರೆ ಏನಾಯಿತು? ಊರ್ನಾಗೊಂದು ಮನೆಯ ಉರಿದು ಹೋದ್ರೆ ಏನಾಯಿತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ದರೆ ಏನಾಯಿತು? ಆಗಾಗೊಂದು ಮನೆ ಉರಿದು ಹೋದ್ರೆ ಏನಾಯಿತು? ಒಂದಲ್ಲಿ ನನ್ನ ಹೋಗಂದ್ರೇನು, ಸ್ವರ್ಗದಂತ ನನ್ನ ಅತ್ತಿ ಕರೆದಂತ. ತುತ್ತು ಅನ್ನ ತಿನ್ನೋಕೆ, ಬಕೆಸಿ ನೀರು ಕುಡಿಯೋಕೆ. ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋದು ತಪ್ಪು ಅಂತ ಗೊತ್ತೈತೆ. ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋದು ತಪ್ಪು ಅಂತ ಗೊತ್ತೈತೆ. ಕಷ್ಟ ಬಂದು ಬರೋದು, ಸುಖ ಬರದೇ ಇರೋದು, ರಾತ್ರಿ ಮುಗಿದ ಮೇಲೆ ಹಗಲು ಮೇಲೆ ಬಂದೇ ಬರ್ತೈತೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. Thank you.
ಚಿತ್ರ ಆರ್ಟ್ ಬೀಟ್ಸ್ ಸಾಂಗ್ ಬಣ್ಣಗಳ ಹೊಸ ಲೋಕ. ಬಣ್ಣಗಳ ಹೊಸ ಲೋಕ ಪ್ರೀತಿಯಲ್ಲಿ ನೋಡಿದೆ, ಸಕ್ಕರೆಯ ಸವಿಪಾಕ ಪ್ರೇಮದಲ್ಲಿ ಸವಿದೆ, ಕಣ್ಣಲ್ಲಿ ಕನಸು ಕಾಣೋ ರೀತಿ, ಎಲ್ಲೆಲ್ಲೂ ಸಿಗದ ನಂದನ ಪ್ರೀತಿ, ಮನುಷ್ಯನ ಮನಸ್ಸು ಮುಟ್ಟೋ ರೀತಿ, ಎಂದೆಂದೂ ಸಿಗದ ಚಂದನ ಪ್ರೀತಿ, ಹೊಸ ಉಲ್ಲಾಸದ ಉತ್ಸಾಹದ ಪ್ರೇಮ ಶಿಖರ ನೋಡಿದೆ, ಈ ಸಂತೋಷದ ಸಂದೇಶದ ಪ್ರೇಮ ಪದ ತಿಳಿದರೆ, ಬಣ್ಣಗಳ ಹೊಸ ಲೋಕ ಪ್ರೀತಿಯಲ್ಲಿ ನೋಡಿದೆ, ಸಕ್ಕರೆಯ ಸವಿಪಾಕ ಪ್ರೇಮದಲ್ಲಿ ನೋಡಿದೆ. ಓ ಚೆಲುವೆ ನೀನು ಬೆಳಕುವಾಗ ಸುಮದ ಬಳ್ಳಿ ನಾಚಿದೆ, ನಲ್ಲೆ ನೀನು ನಡೆಯುವಾಗ ನದಿಯಾರು ಹಾಗೆ ಮನೆದೆ ಮರೆಂದೆ. ಓ ಚೆಲುವೆ ನೀನು ಮಿಡಿದ ರಾಗ ಮನಸ್ಸು ಮರೆಸುವಾಕಿದೆ, ನಲ್ಲೆ ನೀನು ನುಡಿಯುವಾಗ ನಾನು ಪ್ರೇಮ ಕಾವ್ಯ ಬರಿದೆ, ಬದುಕಿನಲ್ಲಿ ನಿನ್ನ ಸುರಿದಿರೋ ಜೇನು ಮನಸ್ಸಿನ ಪ್ರೀತಿ ತೇಲಾಡಿತು, ಮನಸ್ಸೊಳಗೆ ವೀಣೆ ನುಡಿಸಿದ್ರು ನೀನು ಒಳಗಿರೋ ಭಾವ ಆಡಿತು, ಬಣ್ಣಗಳ ಹೊಸ ಲೋಕ ಪ್ರೀತಿಯಲ್ಲಿ ನೋಡಿದೆ, ಸಕ್ಕರೆಯ ಸವಿಪಾಕ ಪ್ರೇಮದಲ್ಲಿ ನೋಡಿದೆ. Thank you. ಚಿತ್ರ ಅಂಟಿ ಪ್ರಿನ್ಸೆ ಹಾಡು Diana Diana. Diana Diana evergreen ಯೌವನ ಆಂಟಿ ಆಂಟಿ, 40ಯಿಂದ 20ಗೆ ವಯಸ್ಸು ಇಳಿಸ್ಕೊಂಡಿರೋ ಆಂಟಿ ಆಂಟಿ, ಐಶ್ವರ್ಯಗಿಂತ ಸ್ಪೆಷಲ್ ಸ್ಮೈಲ್ ಇದು, ಲಾರಾ ದತ್ತಗಿಂತ ಮಾಡರ್ನ್ ಸ್ಟೈಲ್ ಇದು, ಈ ಮಿಲಿನಿಯಂ ಆಂಟಿ ನೀನೇ. ಓ ಡಯಾನಾ ಡಯಾನಾ ಎವರ್ಗ್ರೀನ್ ಯೌವನ ಆಂಟಿ ಆಂಟಿ, 40ಯಿಂದ 20ಗೆ ವಯಸ್ಸು ಇಳಿಸ್ಕೊಂಡಿರೋ ಆಂಟಿ ಆಂಟಿ. ಓ ತಳುಕು ಆ ಡ್ರೆಸ್ಸು, ಅದರಲ್ಲಿ ಆ ಡ್ರೆಸ್ಸು ಅವರೇ ಕಣ್ಣಲ್ಲಿ ವಿಸಿಟಿಂಗ್ ಕಾರ್ಡ್ ಇಟ್ಟು, ಇವಳೇನು ಮಿಸ್ಸು ನಗುವೆ ಡೀಟೇಲ್ಸು, ಆ ಡಿಂಪಲ್ ಕೆನ್ನೆಯಲ್ಲಿ ಈ ಜೀವನ ಪರ್ಮನೆಂಟು, ಸೆಲ್ ಫೋನಿನ ನಂಬರ್ ಇದೆ, ಸೆನ್ಸರ್ಗೂ ಖುಷಿ ಇದೆ, ಸ್ವಿಟ್ಜರ್ಲ್ಯಾಂಡಿನ ಹರಿದು ಕುಡಿದರೂ ಬರಿದ ಇಂಥ ಅಂಟಿ ಬಣ್ಣವು. Thank you. ಚಿತ್ರ ಚಿನ್ನ ಹಾಡು ಅಂಟಿ ಬಂದ್ಲು ಆಂಟಿ. ಅಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ, ಏಜ್ 10 ಟು 20, 40ಲಿ ಒಂಟಿ, ಸೆಟ್ ಆಫ್ ಪೋಲಿ ಬಾಯಿಗಳ, ಕೆಟ್ಟ ಫೀಲದ ಮ್ಯಾನ್ಗಳ, ಕಿಸ್ಸು ಮಿಸ್ಸು ಆಂಟಿ, ಕಣ್ಣು ಮಿಟುಕಿಸು ಆಂಟಿ, ಮೈ ಮಿಸ್ಸು ಕಿಸ್ಸು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ, ಏಜ್ 20 20, 40ಲಿ ಒಂಟಿ, ಫೈವ್ ಸ್ಟಾರ್ ಹೋಟೆಲು ಮುಂದ್ಗಡೆ ಬಾಟಲು, ಕೋಳಿ ಮುಟ್ಟದೆದ್ದು ಕೊಕ್ಕೋ ಕೋ ಕೊಕ್ಕೋ ಕೋ ಕೊಕ್ಕೋ ಅಂತು, ಮೊಟ್ಟೆ ಮುಟ್ಟಿದ ಮೊರೆಯ ಬಂತು, one day cricket sold out ticket, ಕಪ್ಪಿದನು ಈಚೆ ಬಾ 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 ಅಂದೆ.
ಅವನು ಬಂದು ಹಿಂದೆ ಹೋದ. ರೈಲ್ವೆ ರೈಲ್ವೆ ಇದು ರೈಲ್ವೆ, ಕಬ್ಬಿ ಇಲ್ಲದ ದೊಡ್ಡ ರೈಲ್ವೆ, ಬರ್ತು ಸೀಟೆಡ್ ಕಂಬ ಯಾಕೆ ವಾ. ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತೊಂಟಿ, ಏಜ್ 20 20 40 ಒಂಟಿ, ಸಟಫು ಪೋಲಿ ಬಾಯಿಗಳ ಕೆಟಫ್ ಇಲ್ಲದ ಮ್ಯಾನುಗಳ, ಕಿಸು ಮಿಸು ಆಂಟಿ, ಕಣ್ಮಿಟುಕ್ಸು ಆಂಟಿ, ಮೈ ಮಿಸು ಆಂಟಿ. Thank you. ಚಿತ್ರ ಜರ್ಸಿ ಹಾಡು ಮಳೆ ಬಂತು. ಹೊಂಗೆ ಮರದ ಅಡಿಯಲ್ಲಿ ಮಳೆ ಬರುವ ಟೈಮಲ್ಲಿ ನಾನಿನ್ನ ದಾರಿ ನೋಡ್ತಿದ್ದೆ, ನಿನಗಾಗಿ ತುಂಬನೂ ಕಾಯ್ತಿದ್ದೆ. ನೀ ಬಂದೆ ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಕಣ್ಣೆರಪ್ಪೆಯು ನನ್ನ ಮಾತನ್ನು ಕೇಳೋ ಗಳಿಗೂ ಕೊನೆಯಾಯಿತು. ನಿನ್ನದೇ ಚಾರ ಮೂಡಿದೆ ಎಲ್ಲೆಡೆ ಏನು ಹೊಸ ಹುರುಪು, ನನ್ನಾನೆ ನಿನ್ನ ಅಭಿಮಾನಿ ಹಾಕಿದೆ, ನಾನು ನಿನ್ನ ಬಲು ಮೌನಿ. ನೀ ಬಂದೆ ಮಳೆ ಬಂತು, ಓ ಮಳೆ ಬಂತು, ಮಳೆ ಬಂತು. ಕಣ್ಣ ಕನಸದ್ದು ನಾನು ನಿನ್ನ ಏಳು ಜನ್ಮದ ಮದುವಾಗುವೆ. ಏನೇ ಆಗಲಿ ಕನಸನ್ನು ನನಸು ಮಾಡಲು ಜೊತೆಯಾಗು, ನಾ ಇಡುವ ಹೆಜ್ಜೆಗೆ ಸಮನಾಗಿ ಹೋಗೋಣ ಎಲ್ಲೆಡೆ ಜೊತೆಯಾಗಿ ನಾ ಬಂದೆ. ಮಳೆ ಬಂತು, ಓ ಮಳೆ ಬಂತು. Thank you. ಚಿತ್ರ ಜಲ್ಸ ಹಾಡು ನನ್ನೆದೆ ಬೀದಿಗೆ. ನನ್ನೆದೆ ಬೀದಿಗೆ ಪಾದವು ಇರುತ್ತಿದೆ, ಜೀವನ ಒಮ್ಮೆಗೆ ಸುಂದರವಾಗಿದೆ. ಕೈಯನ್ನು ಹಿಡಿದೆನು ನಿನ್ನೆ ಮೆಲ್ಲಿಗೆ ಕರಿತಾರೆ, ಹಿಂದೆ ಎಂದು ಕಾಣದ ಚಂದೊಂದೊಂದು ಲೋಕಕ್ಕೆ ನನ್ನೆದೆ ಬೀದಿಗೆ ಪಾದವು ಇರುತ್ತಿದೆ. ಸೂಜಿಗ ನೋಡು ದಿನ ನನಗೂ ಬೀಳುದಿಗೆ ಸೀಗನಸು, ನೋಡುತ್ತ ನಿನ್ನ ಮುಗುಳು ನಗು, ಮುಳುಗಿ ನಾನು ನಿನ್ನ ಹೊಲಸು. ಹಾಡು ಜೀವಕ್ಕೆ ಭಾವ ತುಂಬಿಸಿ ಹಾಡು ಹುಟ್ಟಿಸು ನಿನ್ನ ಜಾದು, ಅಮೋಘವೇ ನಿನ್ನ ಹೊಸ ನಾನು. ನನ್ನೆದೆ ಬೀದಿಗೆ ಪಾದವು ಇರುತ್ತಿದೆ, ಜೀವನ ಒಮ್ಮೆಗೆ ಸುಂದರವಾಗಿದೆ. ಮೆಲ್ಲಗೆ ನನ್ನ ಎದೆ ಕದವ ಕಣ್ಣಲ್ಲಿ ಬಡಿದಿರುವೆ, ಯಾತಕ ಏನೋ ಈ ಚೆಲುವ ನನ್ನವನಂತ ಅನಿಸಿರುವ, ಸೂರ್ಯರಶ್ಮಿ ಸ್ಪರ್ಶವಾಗಿದೆ ಮಗುನಂತ ಮನಕೀಗ ನಿಧಾನಕ್ಕೆ ನಾ ಅರಳಿದೆ. ನನ್ನೆದೆ ಬೀದಿಗೆ ಪಾದವು ಇರುತ್ತಿದೆ, ಜೀವನೊಮ್ಮೆಗೆ ಸುಂದರವಾಗಿದೆ. Thank you.